ಆತ್ಮೀಯರೇ, ಇಂದು ಸೈನಿಕ್ ಶಾಲೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇನೆ. ಯಾವುದೇ ವಸತಿ ಶಾಲೆಗೆ ಮಾಹಿತಿಯನ್ನು ನೀಡುವ ಕನ್ನಡದ ಏಕೈಕ ಚಾನಲ್ ಅದು ವಿಕಾಸ್ ನವೋದಯ ಸೈನಿಕ್ ಕೋಚಿಂಗ್ ಕ್ಲಾಸ್ ಆಗಿರುತ್ತದೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್, ವಾಟ್ಸಪ್ ಮತ್ತು ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರನ್ನು ಮಾಡಿರಿ. ಭಾರತದಲ್ಲಿ ಸೈನಿಕ್ ಶಾಲೆಯು 1961ರಲ್ಲಿ ಪ್ರಾರಂಭಗೊಂಡಿತು. ಅದೇ ಪ್ರಕಾರವಾಗಿ ಕರ್ನಾಟಕದಲ್ಲಿ ಒಟ್ಟು 4 ಶಾಲೆಗಳಿವೆ. ಒಂದು ಬಿಜಾಪುರದಲ್ಲಿ, ಎರಡನೆಯದಾಗಿ ಕೊಡಗು, ಮೂರನೆಯದಾಗಿ ಬೆಳಗಾಂ ಮತ್ತು ಮೈಸೂರಿನಲ್ಲಿ. ಬೆಳಗಾಂ ಮತ್ತು ಮೈಸೂರಿನಲ್ಲಿರುವ ಸೈನಿಕ್ ಶಾಲೆಗಳು ಅವು ಕೊಲಾಬ್ರೇಷನ್ ಶಾಲೆಗಳಾಗಿವೆ. ನಮ್ಮ ಕರ್ನಾಟಕದ ಭಾಗ್ಯ ಒಟ್ಟು 4 ಸೈನಿಕ್ ಶಾಲೆಗಳಿವೆ. ಆತ್ಮೀಯರೇ, ಸೈನಿಕ್ ಶಾಲೆಗೆ ಪ್ರವೇಶವನ್ನು ಪಡೆಯಲು ಮಗು 2023-24ನೇ ಶೈಕ್ಷಣಿಕ ಸಾಲಿನಲ್ಲಿ 5ನೇ ತರಗತಿ ಓದುತ್ತಿರಬೇಕು. ಅಂದರೆ ಇದಕ್ಕೂ ಸಹ ಅರ್ಜಿಯನ್ನು ಹಾಕಬೇಕಾಗುತ್ತದೆ. ಆ ಅರ್ಜಿಯನ್ನು ಸಹ ನಾವು ಹಾಕಿಕೊಡುತ್ತೇವೆ. ಸೈನಿಕ್ ಶಾಲೆಯು ಕೇಂದ್ರ ಸರ್ಕಾರದ ರಕ್ಷಣಾ ಅಡಿಯಲ್ಲಿ ನಡೆಯುವ CBSE pattern ಮತ್ತು ಕೋ ಎಜುಕೇಷನ್ ಹೊಂದಿರುವ ವಸತಿ ಶಾಲೆಯಾಗಿದೆ. ಈ ಶಾಲೆಗೆ 6ನೇ ತರಗತಿಗೆ 100 ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತಾರೆ. ಈ ಶಾಲೆಗೆ ಅರ್ಜಿಯನ್ನು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಕರೆಯುತ್ತಾರೆ. ಪರೀಕ್ಷೆಯು ಜನವರಿ ಮೊದಲನೇ ಭಾನುವಾರದಂದು ಇರುತ್ತದೆ ಪ್ರತಿ ವರ್ಷ, ಹಾಗೂ ಫೆಬ್ರವರಿ 2ನೇ ವಾರದಲ್ಲಿ ಇದರ ಫಲಿತಾಂಶ ಪ್ರಕಟವಾಗುತ್ತದೆ. ಈ ಶಾಲೆಗೆ 5ನೇ ತರಗತಿ ಓದುತ್ತಿರುವ ಮಕ್ಕಳಿಗೆ ಬೇಕಾಗುವ ಜನ್ಮ ದಿನಾಂಕ 1-4-2012ರಿಂದ 31-3-2014ರ ಮಧ್ಯೆ ಮಗು ಜನಿಸಿರಬೇಕು. ಆಗ ಮಾತ್ರ ಅರ್ಜಿ ಹಾಕಲು ಸಾಧ್ಯವಾಗುತ್ತದೆ. ಈ ಶಾಲೆಯ ವಿಶಿಷ್ಟತೆ 6ನೇ ತರಗತಿಯಿಂದ 12ನೇ ತರಗತಿವರೆಗೆ CBSE ಶಿಕ್ಷಣ ಮತ್ತು NDAಗೆ ತರಬೇತಿ. ಇದರ ಮೂಲಕ ಪರೀಕ್ಷೆಯ ಉತ್ತೀರ್ಣರಾದರೆ ನ್ಯಾವಿ, ಆರ್ಮಿ, ಏರ್ಫೋರ್ಸಿನಲ್ಲಿ ದೊಡ್ಡ ಆಫೀಸರ್ ಹುದ್ದೆಯಲ್ಲಿ ಸೇರುತ್ತಾರೆ. ಆತ್ಮೀಯರೇ, ಇಲ್ಲಿ ಶಿಸ್ತು ಮತ್ತು ಪಾಲನೆ, ಸಮಯ ಪಾಲನೆ ಮತ್ತು ಈಜುಕೊಳ, ಹಾರ್ಸ್ ರೈಡಿಂಗ್ ಮತ್ತು ಪ್ಯಾರಾಚೂಟ್, ಇನ್ನು NCC B certificate ಸಹ ಇಲ್ಲಿ ದೊರೆಯುತ್ತದೆ. ಆತ್ಮೀಯರೇ, ಸೈನಿಕ್ ಶಾಲೆಗೆ 6ನೇ ತರಗತಿ ವಸತಿ ಶಾಲೆಗೆ ಪ್ರವೇಶ ಪರೀಕ್ಷೆಯ ಮೂಲಕ ಆಯ್ಕೆಯನ್ನು ಮಾಡುತ್ತಾರೆ. ಈ ಪ್ರವೇಶ ಪರೀಕ್ಷೆಗೆ ನಮ್ಮಲ್ಲಿ 2 ಥರದ ಕೋಚಿಂಗ್ ಇರುತ್ತದೆ. ಒಂದು ಆನ್ಲೈನ್ ಮುಖಾಂತರ, ಇನ್ನೊಂದು ವಸತಿ ಸಹಿತ, ಹಾನಗಲ್, ಜಿಲ್ಲಾ ಹಾವೇರಿ. ಆತ್ಮೀಯರೇ, ನಾವು ಆನ್ಲೈನಿನಲ್ಲಿ ನಮ್ಮದೇ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದರ ಹೆಸರು ವಿಕಾಸ್ ನವೋದಯ ಸೈನಿಕ್ ಕೋಚಿಂಗ್ ಕ್ಲಾಸ್ ಆಗಿರುತ್ತದೆ. ಇದರಲ್ಲಿ ನಾವು ವಿಶೇಷವಾದಂಥ ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗಾಗಿ ಜೈ ಜವಾನ್ ಕೋರ್ಸನ್ನು ತಂದಿರುತ್ತೇವೆ. ಇದು ಪ್ಯೂರ್ಲಿ ಸೈನಿಕ್ ಶಾಲೆಗೆ ಆಗಿರುತ್ತದೆ. ಜುಲೈ 20ರಿಂದ 6 ದಿನ ಲೈವ್ ಸೆಕ್ಷನ್ ಇರುತ್ತದೆ. ಆತ್ಮೀಯರೇ, ಈ ಕೋರ್ಸಿಗೆ ಸೇರಲು ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ಆಯ್ಕೆಯ ಪ್ರಕ್ರಿಯೆ: 50% ಹೋಮ್ ಸ್ಟೇಟ್ ವಿದ್ಯಾರ್ಥಿಗಳಿಗೆ, 15% SC ಕೆಟಗರಿಗೆ, 7.5% ST ಕೆಟಗರಿಗೆ, 27% OBC ಕೆಟಗರಿಗೆ. ಒಟ್ಟು ಆಯ್ಕೆಯ 100 ವಿದ್ಯಾರ್ಥಿಗಳಲ್ಲಿ 10 ವಿದ್ಯಾರ್ಥಿನಿಯರನ್ನು, ಅಂದರೆ ಬಾಲಕಿಯರನ್ನು ಸಹ ಆಯ್ಕೆ ಮಾಡುತ್ತಾರೆ. ಇದಲ್ಲದೆ 25% ಅದು ಸೈನ್ಯದಲ್ಲಿ ಕೆಲಸ ಮಾಡುತ್ತಿರುವವರಿಗೆ ಮತ್ತು ನಿವೃತ್ತಿ ಹೊಂದಿದವರಿಗೆ ಇಲ್ಲಿ ಮೀಸಲಾತಿ ಇರುತ್ತದೆ.
ಆತ್ಮೀಯರೇ, ಕನಸು ಕಾಣಬೇಕು, ಅದನ್ನು ನನಸು ಮಾಡಬೇಕು. ನಮ್ಮ ಮಾಜಿ ರಾಷ್ಟ್ರಪತಿಗಳಾದ APJ Abdul Kalam ಅವರ ಪ್ರಕಾರ.
ಅಂದರೆ ನಿಮ್ಮ ಕನಸು, ನಿಮ್ಮ ಮಗುವನ್ನು ಸೈನ್ಯದ ದೊಡ್ಡ ಹುದ್ದೆಯಲ್ಲಿ ನೋಡಬೇಕೇ? ಏರ್ಫೋರ್ಸಿನಲ್ಲಿ, ನ್ಯಾವಿಯಲ್ಲಿ? ಹಾಗಾದರೆ ಇದಕ್ಕೆ ಸೂಕ್ತ ವೇದಿಕೆ ವಿಕಾಸ್ ಆನ್ಲೈನ್ ಕ್ಲಾಸಸ್. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496. ಧನ್ಯವಾದಗಳು.